ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ನಮಸ್ಕಾರಗಳು. ಇವತ್ತಿನ ಪೋಷನ್ ಟ್ರ್ಯಾಕರಲ್ಲಿ ಹೊಸ ವರ್ಷನ್ ಬಿಟ್ಟಿದ್ದಾರೆ 21.2 ಅಂತ ಹೇಳಿ. ಇದರಲ್ಲಿ ಒಂದು ಫೇಸ್ ರಿಜಿಸ್ಟ್ರೇಷನು, ಆಮೇಲೆ THR ಡಿಸ್ಟ್ರಿಬ್ಯೂಷನ್ನ ಕೆಲವೊಂದು ಸೆಲೆಕ್ಟೆಡ್ ಸ್ಟೇಟು ಡಿಸ್ಟ್ರಿಕ್ಕಿಗೆ ಬಿಟ್ಟಿದ್ದಾರೆ. ಆಮೇಲೆ eKYC ಬೆನಿಫಿಷಿಯರಿಗೆ, ಆಮೇಲೆ ಪ್ರೋಗ್ರೆಸ್ ರಿಪೋರ್ಟಲ್ಲಿ, ಮಂತ್ಲಿ ಪ್ರೋಗ್ರೆಸ್ ರಿಪೋರ್ಟಲ್ಲಿ ಗ್ರೋತ್ ರಿಜಿಸ್ಟರನ್ನು ಬಿಟ್ಟಿದ್ದಾರೆ. ನೋಡೋಣ ಅದು ಏನು ಅಂತ ಹೇಳಿಬಿಟ್ಟು. ಮೊದಲಿಗೆ ನಾನು ಲ್ಯಾಕ್ಟೇಟಿಂಗ್ ಮದರ್ಸಿಗೆ ಹೋಗ್ತೀನಿ, ಯಾಕೆಂದರೆ ನಂಗೆ ಪ್ರೆಗ್ನೆಂಟ್ ವುಮನ್ ಇಲ್ಲ. ನಂಗೆ ಲ್ಯಾಕ್ಟೇಟಿಂಗ್ ಮದರ್ಸಲ್ಲಿ ನೋಡ್ತೀನಿ ಅದು ಚೇಂಜಸ್ ಆಗಿದೆಯಾ ಅಂತ ಹೇಳಿಬಿಟ್ಟು. THR ಮತ್ತು HCMಲ್ಲಿ ಹೋಗ್ತೀನಿ. ಅಲ್ಲಿ ನೋಡಿ, ನನಗೆ THRಲ್ಲಿ ಇನ್ನೂ ಬ್ಲರ್ ತೋರಿಸ್ತಾ ಇದೆ, ಅದು HCMಲ್ಲಿ ರೆಡ್ ಅಂತ ತೋರಿಸ್ತಾ ಇದೆ. ಇದು ನನಗಿದು ಪರ್ಫೆಕ್ಟಾಗಿ ಗೊತ್ತಾಗ್ತಿಲ್ಲ ಏನಾಗಿದೆ ಅಂತ ಹೇಳ್ಬಿಟ್ಟು. ಮುಂದಿನ ನೆಕ್ಸ್ಟು ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ ಯಾಕೆ ಇದಾಗಿದೆ, ಏನು ಪ್ರಾಬ್ಲಮ್ ಆಗಿದೆ ಅಂತೇಳಿ ತಿಳಿಸ್ತೀನಿ. ಅದು ನೆಕ್ಸ್ಟು ನಾನು open ಮಾಡಿದಾಗ ಬೇರೆ ವೇಟ್, ನೆಕ್ಸ್ಟ್ ಬೆನಿಫಿಷರಿ eKYCಯನ್ನು ಬಿಟ್ಟಿದ್ದಾರೆ. ಅದನ್ನು open ಮಾಡಿ ತೋರಿಸ್ತೀನಿ ನಿಮಗೆ. ಇಲ್ಲಿ ಬರ್ತಕ್ಕಂಥ ಎಲ್ಲ 6 ತಿಂಗಳಿಂದ 6 ವರ್ಷದವರ ಮಕ್ಕಳನ್ನು ಹೆಸರು ಕೊಟ್ಟಿದ್ದಾರೆ. ಅದರ ಜೊತೆಗೆ ಪ್ರೆಗ್ನೆಂಟ್ ವುಮೆನ್ನು ಕೊಟ್ಟು, ಸಾರಿ, ಲ್ಯಾಕ್ಟೇಟಿಂಗ್ ವುಮೆನ್ನು ಕೊಟ್ಟಿದ್ದಾರೆ, ಎಲ್ಲದೂ ಕೊಟ್ಟಿದ್ದಾರೆ. ಅದನ್ನು ನಾವು eKYC ಮಾಡಬೇಕು. ಇಲ್ಲಿ ಕೊಟ್ಟಿದ್ದಾರೆ ಕನ್ಫರ್ಮೇಷನ್ ಅಂತ ಕೊಟ್ಟಿದ್ದಾರೆ. ನಿಮ್ಗೆ ಈಗಲಾದ್ರು ಮಾಡ್ಬೋದು, ಮುಂದೆನಾದ್ರು ಮಾಡ್ಬೋದು. ಸೊ ನಾನೇನು ಮಾಡ್ತೀನಿ, ಎಂಟರ್ ಆಧಾರ್ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಲ್ಯಾಂಡ್ ಆಧಾರ್ ಕೊಡಬೇಕು. ಅದರ ಜೊತೆಗೆ ಇಲ್ಲಿ ಕ್ಯಾಪ್ಚಾ ಕೊಟ್ಟಿದ್ದಾರೆ. ಆ ಕ್ಯಾಪ್ಚಾ ಹೇಗಿದೆಯೋ ಅದೇ ಥರನೇ ನಾವು ಬರಿಬೇಕಾಗತ್ತೆ. ಇಲ್ಲಿ ನಾನು ಏನೂ ಮಾಡಿಲ್ಲ. ನೆಕ್ಸ್ಟ್ ಮುಂದೆ ನೋಡ್ತೀನಿ. ಈಗ ಜಸ್ಟು ನಾನು ಅದ್ರ ಮುಂದೆ ವಾಪಸ್ ಹೋಗ್ತಾ ಇದ್ದೀನಿ. ಈಗ ನೆಕ್ಸ್ಟು ಬೇರೆ ಇನ್ನೇನಿದೆ, ಮಂತ್ಲಿ ಪ್ರೋಗ್ರೆಸ್ ರಿಪೋರ್ಟಲ್ಲಿ ಅಲ್ಲಿ ಹೋಗ್ತೀನಿ. ಅಲ್ಲಿ ಹೋದ್ಮೇಲೆ ಡೌನ್ಲೋಡ್ ಮಂತ್ಲಿ ರಿಜಿಸ್ಟರ್ ಅಂತ ಕೇಳ್ಕೊಟ್ಟಿದ್ದಾರೆ. ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದಾರೆ. Family details, supplementary food stock, supplementary registration, I mean record stock, pre education, pre pregnancy delivery, immunisation, home visit. ಇದರಲ್ಲಿ ಹೋಮ್ ವಿಸಿಟಲ್ಲಿ ಒಂದು ರಿಕ್ವೆಸ್ಟ್ ಕಳಿಸಿದ್ದೀನಿ, ನೋಡೋಣ ಏನು ಬರುತ್ತೆ ಅಂತ. ಇವತ್ತವರೆಗೂ ನಂಗೆ ಬಂದಿಲ್ಲ, ಏನು ಡೀಟೇಲ್ಸ್ ಅಂತ ಇಷ್ಟೋ ತನಕ ನನಗೆ ಬಂದಿಲ್ಲ. ಮುಂದಿನ ದಿನಗಳಲ್ಲಿ ನಿಮಗೆ ಅಥವಾ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸ್ತೀನಿ ಏನಿದ್ರ ಡೀಟೇಲ್ಸ್ ಅಂತ ಹೇಳ್ಬಿಟ್ಟು. ಅದು ಒಂದೊಂದೇ ಅವರು ಬಿಡ್ತಾ ಬಂದಾಗ ನಮಗೆ ಒಂದೊಂದೇ ಗೊತ್ತಾಗ್ತಾ ಹೋಗುತ್ತೆ. ಓಕೆ ಫ್ರೆಂಡ್ಸ್, ನೀವೆಲ್ಲರೂ ಇದು ನೋಡಿದ್ದೀರಾ, ಇದ್ರ ಬಗ್ಗೆ ನಿಮಗೆ ಮಾಹಿತಿ ತಿಳಿದಿರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.